Eve was deceived by Satan.
ಹವ್ವಳು ಸೈತಾನನಿಂದ ವಂಚನೆಗೆ ಒಳಗಾದಳು.
And we fall a prey to that
ನಾವು ಅದಕ್ಕಾಗಿ ಪ್ರಾರ್ಥಿಸಬೇಕಾಗುತ್ತದೆ.
if we don't see where we may be deceiving ourselves.
ನಮ್ಮನ್ನು ನಾವು ಎಲ್ಲಿ ಮೋಸಪಡಿಸಿಕೊಳ್ಳುತ್ತಿದ್ದೇವೆ ಎಂಬುದನ್ನು ನಾವು ನೋಡಲಾಗಲಿಲ್ಲಪ್ಪ ಅಂದರೆ ಅದಕ್ಕಾಗಿ ನಾವು ಪ್ರಾರ್ಥಿಸಬೇಕಾಗುತ್ತದೆ.
So let me show you these eight, the eight ways in which we can deceive ourselves.
ನಮ್ಮನ್ನು ನಾವು ಮೋಸಪಡಿಸಿಕೊಳ್ಳಲು ಸಾಧ್ಯವಿರುವಂಥ ಎಂಟು ವಿಧಗಳನ್ನು ನಾನು ನಿಮಗೆ ತೋರಿಸಬಯಸುತ್ತೇನೆ.
The first reference, I'll go sequentially through the New Testament. The first reference is First Corinthians chapter three and verse eighteen.
ಹೊಸ ಒಡಂಬಡಿಕೆಯ ಮುಖಾಂತರ ನಾನು ಅನುಕ್ರಮವಾಗಿ ಹೋಗಬಯಸುತ್ತೇನೆ. ಅದರಲ್ಲಿ ಮೊದಲ ಉಲ್ಲೇಖ ಒಂದು ಕೊರಿಂಥ ಮೂರನೇ ಅಧ್ಯಾಯ ಹದಿನೆಂಟನೇ ವಚನ.
First Corinthians three eighteen, it says, <clears throat> let no man deceive himself.
ಒಂದು ಕೊರಿಂಥ ಮೂರನೇ ಅಧ್ಯಾಯ ಹದಿನೆಂಟನೇ ವಚನ ಈ ರೀತಿ ಹೇಳುತ್ತೆ, ಯಾವನು ತನ್ನನ್ನು ತಾನೇ ಮೋಸಗೊಳಿಸದಿರಲಿ.
Is he talking about unbelievers or believers? Perhaps both.
ಆತನು ಅವಿಶ್ವಾಸಿಗಳ ಬಗ್ಗೆ ಮಾತನಾಡ್ತಿದ್ದಾನ, ವಿಶ್ವಾಸಿಗಳ ಬಗ್ಗೆ ಮಾತನಾಡ್ತಿದ್ದಾನ? ಹೇಳಬೇಕಂದ್ರೆ ಇಬ್ಬರಿಗೂ.
But then he talks to the Corinthian Christians.
ಆತನು ಮಾತನಾಡುತ್ತಿರುವಂಥದ್ದು ಕೊರಿಂಥ ಕ್ರೈಸ್ತರಿಗೆ.
And he says in the next sentence, if any among you,
ಮುಂದಿನ ಹೇಳಿಕೆಯಲ್ಲಿ ಈ ರೀತಿ ಹೇಳುತ್ತೆ, ನಿಮ್ಮಲ್ಲಿ ಯಾವನಾದರೂ ಎಂಬುದಾಗಿ.
if any among you believers thinks that he is clever according to the cleverness of this age,
ವಿಶ್ವಾಸಿಗಳೇ, ನಿಮ್ಮಲ್ಲಿ ಯಾವನಾದರೂ ಈ ಲೋಕ ಸಂಬಂಧವಾಗಿ ಜ್ಞಾನಿಯಾಗಿದ್ದೇನೆಂದು ಭಾವಿಸಿಕೊಂಡರೆ,
if he really wants to become spiritually wise,
ನೀವು ನಿಜವಾಗ್ಲೂ ಆತ್ಮಿಕವಾಗಿ ಜ್ಞಾನಿಯಾಗಬೇಕೆಂದು ಬಯಸುವುದಾದರೆ,
he must, let me paraphrase it, he must acknowledge, however clever he is, that in spiritual things he is foolish.
ಇದನ್ನು ನಾನು ವಿವರಿಸ ಬಯಸುತ್ತೇನೆ ಈ ವಚನವನ್ನು. ಆತನು ಎಷ್ಟೇ ಜ್ಞಾನಿ ಅಥವಾ ಬುದ್ಧಿವಂತನಾಗಿದ್ದರೂ ಕೂಡ ಆತ್ಮಿಕ ಸಂಗತಿಗಳಲ್ಲಿ ಆತನು ಮೂಢನಾಗಿರುತ್ತಾನೆ.
That's the first step to avoid these deceitful spirits from making a fool of you and me.
ವಂಚಿಸುವ ಆತ್ಮಗಳು ನನ್ನನ್ನ ಮತ್ತು ನಿಮ್ಮನ್ನ ಮೂಢರನ್ನಾಗಿಸುವುದನ್ನು ತಪ್ಪಿಸುವುದಕ್ಕೆ ಮೊದಲ ಹೆಜ್ಜೆ ಇದಾಗಿದೆ.
Now, we have spoken often about that in the church, but in a lot of places they haven't spoken about this.
ಈ ಸಭೆಯಲ್ಲಿ ನಾವು ಸಾಕಷ್ಟು ಇದರ ಕುರಿತಾಗಿ ಮಾತನಾಡಿದ್ದೇವೆ. ಅನೇಕ ಸ್ಥಳಗಳಲ್ಲಿ ಇದರ ಬಗ್ಗೆ ಮಾತನಾಡಲ್ಪಟ್ಟಿಲ್ಲ ಅಷ್ಟಾಗಿ.
What does this mean?
ಏನು ಇದರ ಅರ್ಥ?
See, cleverness is a matter of the mind.
ಜ್ಞಾನ ಅಥವಾ ಬುದ್ಧಿಯು ಅದು ಒಂದು ತಲೆಗೆ ಸಂಬಂಧಪಟ್ಟಂಥ ವಿಷಯವಾಗಿದೆ.
Divine wisdom is a matter of the heart and the spirit.
ದೈವಿಕ ಜ್ಞಾನವು ಹೃದಯ ಮತ್ತು ಆತ್ಮಕ್ಕೆ ಸಂಬಂಧಪಟ್ಟಂಥ ವಿಚಾರವಾಗಿದೆ.
And, uh, you know,
ನಿಮಗೆ ಗೊತ್ತಿದೆ,
um, just like physically, a man's brain may be functioning okay perfectly and his heart may be weak. He can get a heart attack even though his brain is functioning okay.
ಒಬ್ಬ ವ್ಯಕ್ತಿಯ ಮೆದುಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರೂ ಕೂಡ ಆತನ ಹೃದಯವು ಬಲಹೀನವಾಗಿರುತ್ತದೆ ಮತ್ತು ಹೃದಯಾಘಾತಕ್ಕೆ ಒಳಗಾಗುವ ಸಂಭವವಿರುತ್ತದೆ, ಮೆದುಳು ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದ್ದರೂ ಕೂಡ.
And vice versa. A man's heart may be strong and his brain may have a problem.
ಇದರ ಪ್ರತಿಯಾಗಿ ಒಬ್ಬ ವ್ಯಕ್ತಿಯ ಹೃದಯ ಬಲವಾಗಿರಬಹುದು, ಆದರೆ ಆತನ ಮೆದುಳು ಸಮಸ್ಯೆಗೆ ಈಡಾಗಿರಬಹುದು.
Spiritually also, it's like that.
ಆತ್ಮಿಕವಾಗಿ ಕೂಡ ಅದೇ ರೀತಿಯಾಗಿರುತ್ತದೆ.
A man's mind may be very clever and he may be a fool in his spirit.
ಮನುಷ್ಯನು ತಲೆಯಲ್ಲಿ ಬಹಳ ಜ್ಞಾನಿಯಾಗಿರಬಹುದು, ಆದರೆ ತನ್ನ ಹೃದಯದಲ್ಲಿ ಮೂಢನಾಗಿರುವ ಸಾಧ್ಯತೆ ಇರುತ್ತದೆ.
There's no contradiction there. I mean, it's like saying man's got good hearing but bad eyesight. Can you understand that?
ಅಲ್ಲಿ ವಿರೋಧಾಭಾಸವಿರುವುದಿಲ್ಲ. ಅದು ಯಾವ ಥರಪ್ಪ ಅಂದರೆ, ಮನುಷ್ಯನ ಕಿವಿ ಸರಿಯಾಗಿ ಕೇಳಿಸುತ್ತಿರಬಹುದು, ಆದರೆ ಆತನ ಕಣ್ಣು ಸರಿಯಾಗಿ ಕಾಣಿಸದೇ ಇರಬಹುದು. ಅರ್ಥ ಆಯ್ತಾ ಈಗ?
Sure. Or a man may have good eyesight and bad hearing. Why not?
ನಿಶ್ಚಯವಾಗಿ ಅದೇ ರೀತಿ ಕಣ್ಣು ಸರಿಯಾಗಿ ಕಾಣಿಸುತ್ತಿರಬಹುದು, ಆದರೆ ಕಿವಿಯು ಸರಿಯಾಗಿ ಕೇಳಿಸುತ್ತಿಲ್ಲದೆ ಇರಬಹುದು.
It's exactly the same way a man may be very clever in his mind and absolute fool spiritually.
ಅದೇ ರೀತಿಯಾಗಿ ಮನುಷ್ಯನು ತಲೆಯಲ್ಲಿ ಬಹುಜ್ಞಾನಿಯಾಗಿರಬಹುದು, ಆದರೆ ತನ್ನ ಹೃದಯದಲ್ಲಿ ಸಂಪೂರ್ಣವಾಗಿ ಮೂಢನಾಗಿರುವ ಸಾಧ್ಯತೆ ಇರುತ್ತದೆ.
Now, I have discovered
ಈಗ ನಾನು ಗ್ರಹಿಸಿಕೊಂಡಿದ್ದೇನಪ್ಪ ಅಂದರೆ,
that in all the years I've traveled round Christendom, and that's forty-seven years now,
ಈ ಎಲ್ಲ ನಲವತ್ತೇಳು ವರ್ಷಗಳಲ್ಲಿ ನಾನು ಸುತ್ತ ಕ್ರೈಸ್ತತ್ವವನ್ನು ತಿರುಗಾಡಿ, ಅಂದರೆ ಪ್ರಯಾಣಿಸಿ ಬಂದು ನೋಡಿದಾಗ
most people haven't understood this.
ಅನೇಕ ಜನರು ಇದನ್ನು ಅರ್ಥ ಮಾಡಿಕೊಂಡಿಲ್ಲ.
Most people think if you're clever in your mind, of course you'll understand the Bible.
ಅನೇಕ ಜನರು ಈ ರೀತಿಯಾಗಿ ಯೋಚನೆ ಮಾಡ್ತಾರೆ, ನಿನ್ನ ತಲೆಯಲ್ಲಿ ನೀನು ಜ್ಞಾನಿಯಾಗಿದ್ದರೆ ನಿಶ್ಚಯವಾಗಿ ನೀನು ಸತ್ಯವೇದವನ್ನು ಅರ್ಥ ಮಾಡ್ಕೊಳ್ತೀಯ ಅಂತ.
Wrong.
ತಪ್ಪು ಅದು.
That's as foolish as saying, if your eyesight is good, your hearing must be good.
ಅದು ಯಾವ ಥರ ಹೇಳ್ದಂಗಪ್ಪ ಅಂದರೆ, ನಿನ್ನ ಕಣ್ಣು ನೋಟ ಚೆನ್ನಾಗಿತ್ತು ಅಂದರೆ ನಿನ್ನ ಕಿವಿಯು ಕೂಡ ಚೆನ್ನಾಗಿ ಕೇಳಿಸಿಕೊಳ್ಳುತ್ತದೆ ಎಂದು ಹೇಳೋ ಪ್ರಕಾರ.
Now you gotta be crazy to think like that.
ಈ ರೀತಿಯಾಗಿ ನೀವು ಯೋಚಿಸುವಂಥದ್ದು ಮೂಢತನ ಎಂಬುದಾಗಿ ತೋರಿಸುತ್ತದೆ.
But it's as stupid as that.
To say
ಅದು ಇನ್ನು ಯಾವುದ್ರ ಪ್ರಕಾರ ಹೆಚ್ಚು ಮೂಢತನ ಅಂತ ಹೇಳುತ್ತೆ ಅಥವಾ ತೋರಿಸ್ಕೊಡತ್ತೆ ಅಂದರೆ,
that if your mind is clever, you must be having divine wisdom when you come to the scriptures. No.
ನಿನ್ನ ತಲೆಯು ಜ್ಞಾನದಿಂದ ತುಂಬಿತ್ತಪ್ಪ ಅಂದರೆ ನೀವು ವಚನಕ್ಕೆ ಬರುವಾಗ ದೈವಿಕ ಜ್ಞಾನವನ್ನು ಹೊಂದಬಹುದು ಎಂದು ಹೇಳೋ ಪ್ರಕಾರ ಇಲ್ಲ, ಆ ರೀತಿ ಅಲ್ಲ ಅದು.
Jesus said in Matthew eleven twenty-five,
ಯೇಸು ಸ್ವಾಮಿ ಹೇಳಿದ್ದಾರೆ ಮತ್ತಾಯ ಹನ್ನೊಂದು ಇಪ್ಪತ್ತೈದರಲ್ಲಿ, ನಾನು ನಿಮಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ತಂದೆಯೇ,
I thank you, Father, that you have hidden all these things from the clever and the intelligent people in the world
ನೀನು ಈ ಸಂಗತಿಗಳನ್ನು ಲೋಕದ ಜ್ಞಾನಿಗಳಿಗೂ ಬುದ್ಧಿವಂತರಿಗೂ ಮರೆ ಮಾಡಿದ್ದಕ್ಕಾಗಿ ಎಂಬುದಾಗಿ.
and reveal these truths to babes.
ಇದನ್ನು ಶಿಶುಗಳಿಗೆ ಪ್ರಕಟ ಮಾಡಿರುವುದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇನೆ.
See, the only thing that babes have, which clever people don't have,
ಜ್ಞಾನಿಗಳು ಹೊಂದದೇ ಇರುವಂಥದ್ದು ಮತ್ತು ಶಿಶುಗಳು ಹೊಂದಿಕೊಂಡಿರುವಂಥದ್ದು ಏನಪ್ಪ ಅಂದರೆ
is a humble heart, a pure heart.
ಅದು ದೀನ ಹೃದಯ ಮತ್ತು ಶುದ್ಧ ಹೃದಯ.
A humble, pure heart is the essential requirement for knowing the truth about God,
ನಮ್ಮ ದೇವರ ಕುರಿತಾಗಿ ಸತ್ಯವನ್ನು ತಿಳಿದುಕೊಳ್ಳಲು ದೀನ ಮತ್ತು ಶುದ್ಧ ಹೃದಯದ ಅಗತ್ಯತೆ ಇದೆ,
not cleverness. I'll tell you why.
ಬುದ್ಧಿವಂತಿಕೆ ಅಥವಾ ಜ್ಞಾನ ಅಲ್ಲ. ನಾನು ನಿಮಗೆ ಹೇಳ್ತೀನಿ ಯಾಕೆ ಅಂತ.
If cleverness, intelligence was necessary to understand the truth of God,
ದೇವರ ಕುರಿತಾಗಿ ಸತ್ಯವನ್ನು ಅರ್ಥ ಮಾಡಿಕೊಳ್ಳಲು ಬುದ್ಧಿವಂತಿಕೆ ಮತ್ತು ಜ್ಞಾನದ ಅವಶ್ಯಕತೆ ನಿಜವಾಗಲೂ ಇದ್ದಿದ್ದೇ ಆದರೆ,
then we would have to say to God,
ಆಗ ನಾವು ದೇವರಿಗೆ ಈ ರೀತಿ ಹೇಳಬಹುದಾಗಿತ್ತು,
Lord, you're terribly partial
ಕರ್ತರೇ, ನೀವು ನಿಜವಾಗಲೂ ಭಯಾನಕವಾಗಿ ಪಕ್ಷಪಾತಿಯಾಗಿದ್ದೀರಿ,
because you made so many people intelligent in the world,
ಯಾಕಂದರೆ ಈ ಲೋಕದಲ್ಲಿ ನೀವು ಅನೇಕ ಜನರನ್ನು ಬುದ್ಧಿವಂತರನ್ನಾಗಿ ಮಾಡಿ ಇಟ್ಟಿದ್ದೀರಿ ಮತ್ತು
and others who are not so intelligent just don't have a chance.
ಬೇರೆಯವರು ಅಂದರೆ ಇತರರು ಅಷ್ಟು ಬುದ್ಧಿವಂತರಾಗಿಲ್ಲ, ಅವರಿಗೆ ಅವಕಾಶನೇ ಇಲ್ಲ ಅಲ್ಲಿ.
But it's not true.
ಆದರೆ ಇದು ಸತ್ಯ ಅಲ್ಲ.
See, intelligence is something God has distributed in a different way, just like income.
ಬುದ್ಧಿವಂತಿಕೆಯನ್ನು ದೇವರು ಒದಗಿಸಿಕೊಟ್ಟಿರುವಂಥದ್ದು ಯಾವ ರೀತಿಯಪ್ಪ ಅಂದರೆ ಅದು ಒಂದು ಆದಾಯದ ರೀತಿಯಲ್ಲಿ.
You know that all the people in the world don't get the same income.
ನಿಮಗೆ ಗೊತ್ತಾ, ಲೋಕದಲ್ಲಿರುವಂಥ ಎಲ್ಲ ಜನರು ಒಂದೇ ಆದಾಯವನ್ನು ಪಡೆದುಕೊಳ್ಳಲ್ಲ ಅಂತ?
All the people in the world are not equally wealthy.
ಎಲ್ಲ ಜನರು ಸಮನಾದಂಥ ಶ್ರೀಮಂತರಾಗಿರುವುದಿಲ್ಲ ಅಂತ ಗೊತ್ತಾ?
All the people in the world are not got the same height or the same weight
ಎಲ್ಲ ಲೋಕದ ಜನರು ಒಂದೇ ಸಮನಾಗಿ ಎತ್ತರವನ್ನು ಮತ್ತು ತೂಕವನ್ನು ಹೊಂದಿಲ್ಲ,
or the same color or the same intelligence.
ಒಂದೇ ಬಣ್ಣವನ್ನು ಹೊಂದಿಲ್ಲ, ಅದೇ ರೀತಿ ಒಂದೇ ಬುದ್ಧಿವಂತಿಕೆಯನ್ನು ಜ್ಞಾನವನ್ನು ಹೊಂದಿಲ್ಲ.
It's all different.
ಇದೆಲ್ಲ ವ್ಯತ್ಯಾಸದಿಂದ ಕೂಡಿದೆ.
And these things make no difference.
ಈ ಸಂಗತಿಗಳು ಅಷ್ಟು ವ್ಯತ್ಯಾಸ ತರೋದಿಲ್ಲ.
Your height or your weight doesn't make a difference to spirituality.
ಆತ್ಮಿಕತೆಗೆ ನಿಮ್ಮ ಎತ್ತರ, ನಿಮ್ಮ ತೂಕ ಯಾವುದೇ ವ್ಯತ್ಯಾಸ ತರೋದಿಲ್ಲ.
Your wealth or lack of it doesn't make any difference to spirituality.
ನಿಮ್ಮ ಶ್ರೀಮಂತಿಕೆ ಅಥವಾ ಅದರ ಕೊರತೆ ಯಾವುದು ಕೂಡ ನಿಮ್ಮ ಆತ್ಮಿಕತೆಗೆ ವ್ಯತ್ಯಾಸ ತರೋದಿಲ್ಲ.
And your intelligence or lack of it does not make a difference to spirituality, but some people think it does.
ನಿಮ್ಮ ಬುದ್ಧಿವಂತಿಕೆ ಅಥವಾ ಅದರ ಕೊರತೆ ಇದ್ರೂ ಕೂಡ ಆತ್ಮಿಕ ಸಂಗತಿಗೆ ಅದು ವ್ಯತ್ಯಾಸ ತರೋದಿಲ್ಲ. ಆದರೆ ಕೆಲವು ಜನರು ಯೋಚಿಸ್ತಾರೆ ಅದು ವ್ಯತ್ಯಾಸ ತರುತ್ತದೆ ಅಂತ.
That's why, you know, when we in our Sunday school, right from the beginning, we decided
ಅದಕ್ಕಾಗಿ ನಮ್ಮ ಸಂಡೇ ಸ್ಕೂಲ್ನಲ್ಲಿ ಪ್ರಾರಂಭದಿಂದಲೂ ನಾವು ಇದನ್ನು ನಿರ್ಧಾರ ಮಾಡಿದೆವು.
that in Sunday school, we will not give a prize to the children who give all the answers.
Sunday ಸ್ಕೂಲ್ನಲ್ಲಿ ನಾವು ಬಹುಮಾನವನ್ನು ಎಲ್ಲ ಉತ್ತರವನ್ನು ನೀಡಿದಂಥ ವಿದ್ಯಾರ್ಥಿಗೆ ಕೊಡುವುದಿಲ್ಲ ಎಂಬುದಾಗಿ.
Who can give all the answers?
ಯಾರು ಎಲ್ಲ ಉತ್ತರವನ್ನು ಕೊಡ್ತಾರೆ?
The clever one.
ಬುದ್ಧಿವಂತರು ಮಾತ್ರ.
Because we are not asking them, we're not testing their character in Sunday school.
ಯಾಕಂದರೆ ನಾವು ಸಂಡೇ ಸ್ಕೂಲ್ನಲ್ಲಿ ಅವರ ನಡತೆಗಳನ್ನು ಪರೀಕ್ಷೆ ಮಾಡೋದಿಲ್ಲ.
We're testing their sword drill, Bible knowledge.
ನಾವು ಅವರ ಸತ್ಯವೇದದ ತಿಳುವಳಿಕೆ ಅಥವಾ ಜ್ಞಾನವನ್ನು ಪರೀಕ್ಷಿಸ್ತಿರ್ತೀವಿ.
Who can turn to Lamentations first or uh, something else in the Bible? And it's the clever people, the people with a good memory.
ಯಾರು ಮೊದಲು ಪ್ರಲಾಪಗಳನ್ನು ತೆಗೆಯುತ್ತೀರಿ ಮತ್ತು ಸತ್ಯವೇದದಲ್ಲಿ ಏನೋ ಒಂದನ್ನು ತೆಗೆಯುತ್ತೀರಿ ಅಂತ ಕೇಳುವಾಗ ಬುದ್ಧಿವಂತ ಮಕ್ಕಳು ತೆಗಿತಾರೆ.
I said, those guys, those little children are already getting prizes in school for that,
ಆ ಮಕ್ಕಳು ಅದಕ್ಕಾಗಿ ಆಗಲೇ ಶಾಲೆಗಳಲ್ಲಿ ಬಹುಮಾನವನ್ನು ಪಡೆದುಕೊಳ್ಳುತ್ತಿರುತ್ತಾರೆ
for cleverness. Why should we give them more prizes in Sunday school for that?
ಬುದ್ಧಿವಂತಿಕೆಗಾಗಿ. ಯಾಕೆ ನಾವು ಸಂಡೇ ಸ್ಕೂಲ್ನಲ್ಲಿ ಮತ್ತೆ ಹೆಚ್ಚಾದ ಬಹುಮಾನ ಕೊಡಬೇಕಾಗಾದ್ರೆ?
No. So we decided in Sunday school right from the beginning,
ಇಲ್ಲ. ಹಾಗಾಗಿ ನಾವು ಸಂಡೇ ಸ್ಕೂಲ್ನಲ್ಲಿ ಪ್ರಾರಂಭದಿಂದ ಈ ರೀತಿಯಾಗಿ ನಿರ್ಧಾರ ಮಾಡಿದೆವು.
no, we won't give any prizes for those who come first. We'll give a prize to those who come regularly.
ನಾವು ಮೊದಲು ಬಂದಂಥವರಿಗೆ ಬಹುಮಾನವನ್ನು ಕೊಡೋದಿಲ್ಲ, ಯಾರು ನಿರಂತರವಾಗಿ ಬರ್ತಾರಲ್ಲ ಅವರಿಗೆ ಬಹುಮಾನವನ್ನು ಕೊಡಲು ನಿರ್ಧರಿಸಿದೆವು.
Because that's faithfulness.
ಯಾಕಂದರೆ ಅದು ನಂಬಿಗಸ್ತಿಕೆ.
It's got nothing to do with cleverness.
ಅದಕ್ಕೂ ಬುದ್ಧಿವಂತಿಕೆಗೂ ಯಾವುದೇ ಸಂಬಂಧವಿಲ್ಲ.
We do things a lot differently in our church from many others
ಇತರರಿಗಿಂತ ನಮ್ಮ ಸಭೆಯಲ್ಲಿ ಹೆಚ್ಚಾದ ವ್ಯತ್ಯಾಸವನ್ನು ಮಾಡ್ತೇವೆ ನಾವು.
because we want to give value to spiritual values.
ಯಾಕಂದರೆ ನಾವು ಯಾವುದಕ್ಕೆ ಮೌಲ್ಯ ಕೊಡ್ತೀವಪ್ಪ ಅಂದರೆ ಆತ್ಮಿಕ ಮೌಲ್ಯಗಳಿಗೆ.
It's not cleverness. It's recognizing. So here it says, if you want to understand divine wisdom,
ಇದು ಬುದ್ಧಿವಂತಿಕೆಯಲ್ಲ, ಗ್ರಹಿಸಿಕೊಳ್ಳಬೇಕು. ನೀವು ಆತ್ಮಿಕ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕಪ್ಪ ಅಂದರೆ
just humble yourself and say, Lord,
ನಿಮ್ಮನ್ನು ನೀವು ತಗ್ಗಿಸಿಕೊಂಡು ಈ ರೀತಿ ಹೇಳ್ರಿ, ಕರ್ತನೆ,
I get a hundred percent in maths and I get a hundred percent in chemistry, I get a hundred percent in physics, but when it comes to the Bible, I get zero. Say that.
ನಾನು ಭೌತಶಾಸ್ತ್ರ, ಗಣಿತಶಾಸ್ತ್ರ, ರಾಸಾಯನಿಕ ಶಾಸ್ತ್ರದಲ್ಲಿ ಶೇಕಡ ನೂರರಷ್ಟು ಅಂಕ ಪಡೆದುಕೊಳ್ಳುತ್ತೇನೆ, ಸತ್ಯವೇದದಲ್ಲಿ ಶೂನ್ಯ ಅಂಕ ಪಡೆದುಕೊಳ್ಳುತ್ತೇನೆ ಎಂಬುದಾಗಿ ಹೇಳ್ರಿ.
Then you'll understand the Bible.
ಆಗ ನೀವು ಸತ್ಯವೇದವನ್ನು ಅರ್ಥ ಮಾಡ್ಕೊಳ್ಳುತ್ತೀರಿ.
So does it mean that If we are unfortunate enough to be intelligent, we can't understand the Bible? No. <laughs>
ಅಕಸ್ಮಾತ್ ನಾವು ಬುದ್ಧಿವಂತರು ಆಗಿದ್ದರೆ ಅದರರ್ಥ ನಾವು ಸತ್ಯವೇದವನ್ನು ಅರ್ಥ ಮಾಡಿಕೊಳ್ಳಲು ಆಗುವುದಂತನ? ಇಲ್ಲ, ಹಾಗಲ್ಲ.
It's, it says here about intelligent people. If some of you think you're intelligent,
ಬುದ್ಧಿವಂತ ಜ್ಞಾನಿಗಳಿಗೆ ಇಲ್ಲಿ ಹೇಳತ್ತೆ, ನೀವು ಬುದ್ಧಿವಂತರು ಅಂತ ಎಣಿಸೋದಾದರೆ,
I, I don't believe I'm so dumb. I think I've got a little bit of intelligence.
ನಾನು ತುಂಬ ಮಂದ ಅಂತ ಹೇಳೋದಿಲ್ಲ, ನನಗೆ ಸ್ವಲ್ಪ ಅಲ್ಪ ಬುದ್ಧಿವಂತಿಕೆ ಅನ್ನುವಂಥದ್ದು ಇದೆ.
Maybe not as much as some of you, but I still have some.
ನಿಮ್ಮಲ್ಲಿ ಕೆಲವರಿಗೆ ಇರುವಷ್ಟು ನನಗೆ ಬುದ್ಧಿವಂತಿಕೆ ಇಲ್ಲದಿರಬಹುದು, ಆದರೆ ನನ್ನ ಹತ್ರ ಸ್ವಲ್ಪ ಬುದ್ಧಿವಂತಿಕೆ ಅನ್ನುವಂಥದ್ದು ಇದೆ.
But when I come to the scriptures, I say, Lord,
ಆದರೆ ನಾನು ಸತ್ಯವೇದದ ವಚನಕ್ಕೆ ಬರುವಾಗ ನಾನು ಹೇಳುತ್ತೇನೆ, ಕರ್ತನೇ,
I can't understand this unless you teach me.
ನೀನು ಇದನ್ನು ಕಲಿಸದ ಹೊರತು ನಾನು ಇದನ್ನು ಅರ್ಥ ಮಾಡಿಕೊಳ್ಳಲು ಆಗುವುದಿಲ್ಲ.
So I put myself at the same level as the other fellow whose intelligence is very low.
ಯಾವ ವ್ಯಕ್ತಿಯ ಬುದ್ಧಿವಂತಿಕೆ ತುಂಬ ಕಡಿಮೆ ಇರುತ್ತದಲ್ಲ, ಅದೇ ಮಟ್ಟದಲ್ಲಿ ನನ್ನನ್ನು ನಾನು ಇರಿಸಿಕೊಂಡಿದ್ದೇನೆ.
Exactly at the same level.
ಅದೇ ಮಟ್ಟದಲ್ಲಿ
Now, I may be able to meet, beat him in maths and English, but I can't beat him in the scriptures. I'm at the same level as him.
ನಾನು ಆತನನ್ನು ಗಣಿತದಲ್ಲಿ, ಇಂಗ್ಲಿಷ್ ಭಾಷೆಯಲ್ಲಿ ಸೋಲಿಸಬಹುದು, ಆದರೆ ನಾನು ಆತನನ್ನು ಸತ್ಯವೇದದ ವಚನಗಳಲ್ಲಿ ಸೋಲಿಸಲು ಆಗುವುದಿಲ್ಲ, ಯಾಕೆಂದರೆ ಒಂದೇ ಮಟ್ಟದಲ್ಲಿದ್ದೇನೆ.
I put myself there
ನಾನು ನನ್ನನ್ನು ನಾನು ಆ ಸ್ಥಾನದಲ್ಲಿ ಇರಿಸಿಕೊಳ್ಳುತ್ತೇನೆ.
and I say, Lord, I don't understand this. Unless you reveal it to me,
ನಾನು ಹೇಳ್ತೇನೆ, ಕರ್ತರೆ, ಇದನ್ನು ನಾನು ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ಇದನ್ನು ನೀನು ಇದನ್ನು ಪ್ರಕಟಿಸದ ಹೊರತು.
I will get the wrong understanding from the scriptures.
ಇಲ್ಲವಾದಲ್ಲಿ ನಾನು ಸತ್ಯವೇದದಿಂದ ತಪ್ಪು ತಿಳುವಳಿಕೆಯನ್ನು ಪಡೆಯುವ ಸಾಧ್ಯತೆ ಇರುತ್ತದೆ.
I'll study it, study it, study it like the people do in Bible schools, and they go astray.
ನಾನು ಅಧ್ಯಯನವನ್ನು ಮಾಡುತ್ತಲೇ ಇರುತ್ತೇನೆ. ಬೈಬಲ್ ಸ್ಕೂಲಲ್ಲಿ ಜನರು ಅಧ್ಯಯನ ಮಾಡುವಂತೆ ಅವರು ದಾರಿ ತಪ್ಪಿ ಹೋಗ್ಬಿಡ್ತಾರೆ, ಆಗಿದ್ದರೂ ಕೂಡ ನಾನು ಕೂಡ ದಾರಿ ತಪ್ಪಿ ಹೋಗ್ಬಿಡ್ತೇನೆ.
And I'll go astray too. So I have to humble myself and say, I just don't understand this.
ನಾನು ಇದನ್ನು ತಗ್ಗಿಸಿಕೊಂಡು ಹೇಳುವನಾಗಿರಬೇಕು, ನಾನು ಇದನ್ನು ಅರ್ಥ ಮಾಡಿಕೊಳ್ಳಲು ಆಗ್ತಾ ಇಲ್ಲ ಅಂತ.
You got to teach me.
ನೀವು ನನಗೆ ಕಲಿಸಬೇಕು ಇದನ್ನು.
And that's how I've studied the scriptures for more than forty years.
ಆ ರೀತಿಯಾಗಿ ನಾನು ನಲವತ್ತಕ್ಕಿಂತ ಹೆಚ್ಚು ವರ್ಷ ಸತ್ಯವೇದವನ್ನು ಅಧ್ಯಯನ ಮಾಡಿದೆ.
I come to this book and I say, Lord, I'm dumb.
ನಾನು ಈ ಪುಸ್ತಕದ ಬಳಿಗೆ ಬಂದು ಹೇಳುವವನಾಗ್ತೇನೆ, ದೇವರೇ, ನಾನು ಮೂಕನಾಗಿದ್ದೇನೆ ಅಂತ.
And I, if I try to use my mind and think I can understand it, I'll be wrong.
ನಾನು ನನ್ನ ತಲೆಯನ್ನು ಉಪಯೋಗಿಸುವುದಾದಲ್ಲಿ ಅಥವಾ ಮತ್ತು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ ಎಂದು ನೆನೆಸುವುದಾದಲ್ಲಿ ನಾನು ತಪ್ಪಾಗುವ ಸಾಧ್ಯತೆ ಇರುತ್ತದೆ.
So like it says here, I make myself a fool.
when it comes to this book.
ಇಲ್ಲಿ ಹೇಳೋ ಪ್ರಕಾರ ಈ ಒಂದು ಪುಸ್ತಕದ ಬಳಿಗೆ ಬಂದಾಗ ನನ್ನನ್ನು ನಾನು ಮೂಢನಾಗಿಸಿಕೊಳ್ಳಬೇಕು.
Because it's true. I am foolish concerning spiritual things.
ಯಾಕೆಂದರೆ ಇದು ಸತ್ಯವಾಗಿದೆ. ಆತ್ಮಿಕ ವಿಚಾರಗಳಿಗೆ ಸಂಬಂಧಿಸಿದಂತೆ ನಾನು ಮೂಢನಾಗಿದ್ದೇನೆ.
Then it says, I, wonderful promise, I can become wise.
ನಂತರ ಇಲ್ಲಿ ಹೇಳತ್ತೆ, ಅದ್ಭುತವಾದಂಥ ವಾಗ್ದಾನ, ಆಗ ನಾನು ಜ್ಞಾನಿಯಾಗಬಲ್ಲೆನು.
I can become wise. And I want to say to all of you young people,
ಆಗ ನಾನು ಜ್ಞಾನಿಯಾಗಬಲ್ಲೆನು. ನಾನು ಎಲ್ಲ ಯೌವನಸ್ಥರಿಗೆ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ, ನಿಮಗೆ ಜ್ಞಾನದ ಅವಶ್ಯಕತೆ ಇದೆ.
you need wisdom. And you can only get it from God's book, the Bible.
ನೀವು ಈ ಜ್ಞಾನವನ್ನು ದೇವರ ಪುಸ್ತಕದಿಂದ ಮಾತ್ರ ಪಡೆದುಕೊಳ್ಳಲು ಸಾಧ್ಯ.
And you can get it only if you come to this book with the humility that acknowledges that all your earthly cleverness is of no use when it comes to understanding God's Word.
ನೀವು ಇದನ್ನು ಪಡೆದುಕೊಳ್ಳುವುದು ಯಾವಾಗಪ್ಪ ಅಂದರೆ, ನೀವು ಈ ಪುಸ್ತಕದ ಬಳಿ ದೀನತೆಯಿಂದ ಬಂದು ಈ ರೀತಿ ಅರಿಕೆ ಮಾಡುವಾಗ. ದೇವರ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ ವಿಚಾರಕ್ಕೆ ಬಂದರೆ ಎಲ್ಲ ಭೂಲೋಕದ ಬುದ್ಧಿವಂತಿಕೆಯು ಪ್ರಯೋಜನಕ್ಕೆ ಬರುವುದಿಲ್ಲ ಎಂಬುದಾಗಿ
And we've seen that also in our own churches.
ನಮ್ಮ ಸಭೆಗಳಲ್ಲಿ ಕೂಡ ನಾವಿದನ್ನು ನೋಡಿದ್ದೇವೆ.
Some people who, who can't speak English and who have studied very little in the villages,
ಕೆಲವು ಜನರು ಅಷ್ಟು ವಿದ್ಯಾಭ್ಯಾಸ ಮಾಡಿರೋದಿಲ್ಲ, ಇಂಗ್ಲಿಷ್ ಭಾಷೆ ಮಾತನಾಡಲು ಬರ್ತಿರೋದಿಲ್ಲ, ಹಳ್ಳಿಗಳಲ್ಲಿ ವಾಸ ಮಾಡ್ತಿರ್ತಾರೆ.
what a revelation they have on Scripture sometimes, more than a lot of P H Ds.
ಅನೇಕ ಜನರು ಪಿ ಎಚ್ ಡಿ ಪಡೆದುಕೊಂಡಿರುವುದಕ್ಕಿಂತ ಹೆಚ್ಚಾಗಿ ದೇವರ ವಾಕ್ಯದ ಮೇಲೆ ಎಂತಹ ಅದ್ಭುತವಾದ ಪ್ರಕಟಣೆಯನ್ನು ಹೊಂದ್ಕೊಂಡಿರ್ತಾರೆ ಇವರುಗಳು.
So we've seen the reality of it.
ನಾವು ಇದರ ವಾಸ್ತವವನ್ನು ನೋಡಿದ್ದೇವೆ.
So that's number one.
ಅದು ಮೊದಲ ಸಂಗತಿ.
Humility to acknowledge that when it comes to God's book, my intelligence is not much use.
ದೇವರ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ ವಿಚಾರಕ್ಕೆ ಬಂದಾಗ ನನ್ನ ಬುದ್ಧಿವಂತಿಕೆಯು ಪ್ರಯೋಜನಕ್ಕೆ ಬರುವುದಿಲ್ಲ ಎಂದು ದೀನತೆಯಿಂದ ಅರಿಕೆ ಮಾಡುವುದಾಗಿದೆ ಮೊದಲು.
Then I will protect myself from self-deception.
ನಂತರ ನನ್ನನ್ನು ನಾನು ಸ್ವವಂಚನೆಗೆ ಒಳಗಾಗುವುದರಿಂದ ಸಂರಕ್ಷಿಸಿಕೊಳ್ಳಬಹುದಾಗಿದೆ.